Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಎಸ್, ಇದೀಗ ತಮ್ಮನ್ನೆಲ್ಲ ಉದ್ದೇಶಿಸಿ ವೇದಿಕೆಗೆ ಆಗಮಿಸ್ತಾ ಇದ್ದಾರೆ ಸ್ಟೈಲಿಶ್ ಸ್ಟಾರ್ ಝೈದ್ ಖಾನ್. ಏ ಬರ್ಲಿ ಚಪ್ಪಾಳೆ for one and only stylish star Zaid Khan. ಜನವರಿ 23 ಬರ್ತಾ ಇರುವಂತಹ ಸಿನಿಮಾ ಯಾವ್ದ್ರಿ? ಈ ಒಂದು ಅತ್ಯದ್ಭುತವಾದಂತಹ ಸಿನಿಮಾವನ್ನ ಡೈರೆಕ್ಟ್ ಮಾಡಿರುವಂತಹ ಅನಿಲ್ ಕುಮಾರ್ ಸರ್ ಇದೆ. ಯಾವ ಸಿನಿಮಾ, ಯಾವಾಗ? ಜನವರಿ 23. ಈ ಒಂದು ಸಿನಿಮಾದ ಸರ್ ಅವರನ್ನು ಕೂಡ ಚಪ್ಪಾಳೆಗಳ ಮುಖಾಂತರ ಬರಮಾಡಿಕೊಳ್ಳೋಣ. ಅನಿಲ್ ಸರ್. ಅದೇ ರೀತಿ ಅಲ್ಲಿ ಫೋಟೋ ಫೋಟೋ ನಿಮಗೋಸ್ಕರ ಅಂತ ಹೇಳಿ ತಗೊಂಡು ಬಂದಿದ್ದಾರೆ. ಕ್ಯಾ ಬಾತ್ ಹೈ. ಏ ಇನ್ನೂ ಜೋರ ಸೌಂಡ್ ಮಾಡುವುದ ಎಲ್ರು? ಸನ್ಮಾನ್ಯ ಶ್ರೀ ದೀಪಕ್ ಚಿಂಚೋರೆ ಸಾಹೇಬರು ಕೂಡ ದಯಮಾಡಿ ವೇದಿಕೆಗೆ ಆಗಮಿಸಬೇಕು ಅಂತ ಕೇಳ್ಕೊತಾ ಇದೀವಿ. ಸಾಹೇಬ್ರೆ, ದಯಮಾಡಿ ತಾವು ಕೂಡ ಆಗಮಿಸಿ ಕಾರ್ಯಕ್ರಮದ ಉದ್ಘಾಟನೆಯಲ್ಲಿ ಚಪ್ಪಾಳೆಗಳ ಮುಖಾಂತರ ಧನ್ಯವಾದಗಳನ್ನ ತಿಳಿಸೋಣ. ಇವತ್ತಿನ ಕಾರ್ಯಕ್ರಮದ ಉದ್ಘಾಟನೆಯನ್ನ ದೀಪವನ್ನ ಬೆಳಗಿಸುವುದರ ಮುಖಾಂತರ. ಈ ಕಡೆ ಸೌಂಡ್. ಸೊ ಇದೀಗ ವೇದಿಕೆಗೆ ಆಗಮಿಸಿದ್ದಾರೆ ನಮ್ಮ ಸಿನಿಮಾದ ನೆಚ್ಚಿನ ಡೈರೆಕ್ಟರ್ ಆಗಿರುವಂತಹ ಅನಿಲ್ ಸರ್ ಅವ್ರಿಗೆ ಬರ್ಲಿ ಚಪ್ಪಾಳೆ. Come on.
ಎಸ್ ಅನಿಲ್ ಸರ್, ಸಿನಿಮಾದ
ಸೊ ಜಾಹಿದ್ ಅವ್ರು ಕರೆದಾಗ ನನಗೆ ಅನ್ನಿಸ್ತಿದ್ದೊಂದು, ಯಾಕಂದ್ರೆ ಈ ಥರ ಓಪನ್ ಗ್ರೌಂಡ್ ಅಲ್ಲಿ ಮಾಡ್ತಿದ್ದಾರೆ, ಯಾರನ್ನು ಸ್ಟಾರ್ನ ಇನ್ವೈಟ್ ಮಾಡಿಲ್ಲ, ಏನಿಲ್ಲ, ನಮ್ದು ಹೊಸ ತಂಡ, ಹೊಸ ಪ್ರತಿಭೆಗಳು, ಜನ ಸೇರ್ತಾರ ಅನ್ನೋದೊಂದು ಭಯ ಇತ್ತು. ಬಟ್ I am seriously ಇಲ್ಲಿ ಬಂದು ನೋಡಿದಾಗ ಎಷ್ಟು ಖುಷಿ ಆಗ್ತಿದೆ ಅಂದ್ರೆ, ಇಲ್ಲಿ ಬಂದು ಧಾರವಾಡ ಜನ ನೋಡಿದಾಗ ಗೊತ್ತಾಯ್ತು, ಧಾರವಾಡ ಜನಕ್ಕೆ ದೊಡ್ಡವರು, ಚಿಕ್ಕವರು, ಸ್ಟಾರು, ಇನ್ನೊಬ್ರು ಅನ್ನೋದೇನಿಲ್ಲ, ಅವ್ರಿಗೆ ಕನ್ನಡ, ಕನ್ನಡ ಸಿನಿಮಾ ಮಾತ್ರ, ಅದಷ್ಟೇ ಅವ್ರ ತಲೆಯಲ್ಲಿರೋದು ಅನ್ನೋದು ನನಗೆ ಅರ್ಥ ಆಯ್ತು. ನಿಮ್ಮ ಪ್ರೋತ್ಸಾಹ, ಬೆಂಬಲ ಪ್ರತಿಯೊಬ್ಬರು ಕೊಡ್ಬೇಕು. ಯಾಕಂದ್ರೆ ಇವತ್ತು ಚಿಕ್ಕವರು ನಾಳೆ ದೊಡ್ಡ ಸ್ಟಾರ್ ಆಗ್ಬೇಕು ಅಂದ್ರೆ ಅದಕ್ಕೆ ನೀವುಗಳ ಕಾರಣ, ನಿಮ್ಮೆಲ್ಲರೂ ಪ್ರೋತ್ಸಾಹನ ಕಾರಣ. ಹುಡುಗಿರು ಅಕಸ್ಮಾತ್ ಒಂದಷ್ಟು ಜನ ಲವ್ ಮಾಡ್ತಾರೆ, ಬಟ್ ಪ್ರತಿಯೊಬ್ರು ಲವ್ ಮಾಡ್ಬೇಕಾದ್ರೂ ಯಾರಿಗ್ ಗೊತ್ತಿರ್ತೋ ಗೊತ್ತಿರಲ್ವೋ, ಪಾಪ ಅವ್ರ ಹುಡುಗಿನ ಪ್ರೀತಿಸೋ ಹುಡುಗಿ ನೋಡಕ್ ಹೋಗ್ಬೇಕಾದ್ರೆ ಬೈಕ್ ಆಗ್ಲಿ, ಶರ್ಟ್ ಆಗ್ಲಿ, ಶೂ ಆಗ್ಲಿ, ಅದಕ್ಕೆ ಪೆಟ್ರೋಲ್ ಟ್ಯಾಂಕಿಗೆ ಪೆಟ್ರೋಲ್ ಹಾಕ್ಸಕ್ ಕಾಸಾಗ್ಲಿ ಫ್ರೆಂಡೇ ಕೊಡ್ಬೇಕು. ನೀವು ನಮ್ ಸಿನಿಮಾ ಸಾಂಗು, ಟ್ರೇಲರ್, ಪ್ಯಾಕು ಎಲ್ಲ ನೋಡಿದಾಗೆಲ್ಲ ಅನ್ಕೊಂಡಿರ್ತೀರ, ಯಾರು ಗೀತಾ, ಯಾರು ಗೀತಾ ಅಂತ. ಟ್ರೇಲರ್ ನೋಡಿದವರು, ಸಾಂಗ್ ನೋಡಿದ್ರೆ ಫೋನ್ ಮಾಡ್ತಾರೆ, ಸರ್ ಯಾರು ಗೀತಾ, ಮಲಾಯ್ಕನ ರಚಿತನ, ಮಲಾಯ್ಕನ ರಚಿತನ ಅಂತ. ಅದನ್ನ ನೀವೇ ಗೆಸ್ ಮಾಡಿ. ಕೆಲವ್ರು ಜನ ಮಲಾಯ್ಕ ಅಂತಾರೆ, ಕೆಲವ್ರು ಜನ ರಚಿತಾ ಅಂತಾರೆ. ಬಟ್ ನಾನ್ ನಿರ್ದೇಶಕನಾಗಿ ಹೇಳ್ತೀನಿ, ಸ್ವಲ್ಪ ಯೋಚನೆ ಮಾಡಿ, ಅವ್ರಿಬ್ರು ಬಿಟ್ಟು ಇನ್ಯಾರೋ ಒಬ್ರು ಇರ್ಬೋದಲ್ವಾ?